ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಡೆಂಗ್ಯೂ ಬಗ್ಗೆ ಪ್ರಬಂಧ ನೋಡೋಣ ಬನ್ನಿ. ಮೊದಲನೇದಾಗಿ ಪೀಠಿಕೆ. ಡೆಂಗ್ಯೂ ಎಂದರೆ ಡೆಂಗ್ಯೂ ಒಂದು ವೈರಸ್ ಮೂಲಕ ತಗುಲುವ ಜ್ವರವಾಗಿದ್ದು ಒಬ್ಬರಿಂದ ಒಬ್ಬರಿಗೆ ಒಂದು ಮಾಧ್ಯಮದ ಮೂಲಕ ಹರಡುವ ಜ್ವರವಾಗಿದೆ. ವಿವರಣೆ: ಡೆಂಗ್ಯೂ ಎಂದರೆ ಇದು ಒಂದು ವೈರಸ್ನಿಂದ ಹರಡುವ ಸೋಂಕು ರೋಗ. ಒಬ್ಬರಿಂದ ಒಬ್ಬರಿಗೆ ಒಂದು ಮಾಧ್ಯಮದ ಮೂಲಕ ಹರಡುವುದಾಗಿದೆ. ಡೆಂಗ್ಯೂ ಒಂದು ರೋಗ, ಅದು ಸೊಳ್ಳೆಗಳಿಂದ ಈ ರೋಗ ಬರುತ್ತದೆ. ಈ ಸೊಳ್ಳೆ ನೋಡಲು ಮಾಮೂಲಿ ಸೊಳ್ಳೆಗಳಂತೆ ಇರುವುದಿಲ್ಲ, ಸ್ವಲ್ಪ ಮಟ್ಟಿಗೆ ಭಿನ್ನವಾಗಿರುತ್ತದೆ. ಅಂದರೆ ಈ ಸೊಳ್ಳೆ ಮೈ ಮೇಲೆ ಕಪ್ಪು ಬಿಳಿ ಬಣ್ಣದ ಪಟ್ಟಿ ಗೆರೆಗಳು ಇರುತ್ತವೆ. ಈ ಸೊಳ್ಳೆ ಜಾಸ್ತಿ ನಿಂತ ನೀರಿನಲ್ಲಿ ಹುಟ್ಟುತ್ತದೆ. ಈ ಸೊಳ್ಳೆಯು ಬೆಳಗ್ಗೆ ಮತ್ತು ಸಾಯಂಕಾಲ ಕಚ್ಚುತ್ತದೆ. ಈ ಸೊಳ್ಳೆ ಕಚ್ಚೋದ್ರಿಂದ ಡೆಂಗ್ಯೂ ರೋಗ ಬರುತ್ತದೆ. ಹಾಗಾಗಿ ನಾವು ನಮ್ಮ ಪರಿಸರವನ್ನು ಸುತ್ತಲೂ ನೀರು ನಿಲ್ಲದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಹೊಣೆ. ಸಣ್ಣ ಕಡಿತ ದೊಡ್ಡ ಅಪಾಯ, ಇದರಿಂದ ನೀರನ್ನು ನಿಲ್ಲದಂತೆ ನೋಡಿಕೊಳ್ಳಬೇಕು. ಡೆಂಗ್ಯೂ ಬಂದ ಮೇಲೆ ಅದರ ಇರುವಂಥ ಲಕ್ಷಣ ನೋಡೋಣ ಬನ್ನಿ. ಡೆಂಗ್ಯೂ ಲಕ್ಷಣಗಳು: ಜ್ವರ, ತೀವ್ರ ತಲೆನೋವು, ಮೈಕೈ ನೋವು, ಕೀಲು ನೋವು, ಚರ್ಮ ಕೆಂಪಾಗುವುದು, ಸ್ನಾಯು ಸೆಳೆತ, ಕಣ್ಣಿನ ಹಿಂಭಾಗದ ನೋವು ಅಂದರೆ ಕಣ್ಣು ಗುಡ್ಡೆಯಲ್ಲಿ, ಮೂಗು ಅಥವಾ ಒಸಡುಗಳಲ್ಲಿ ರಕ್ತಸ್ರಾವ. ವಾರ ಮನೆಯಲ್ಲಿ ಸುತ್ತಮುತ್ತ ಈ ಸೊಳ್ಳೆಯು ಬರದೇ ರೀತಿ ಮಾಡಲು ಮನೆ ಸುತ್ತ ಕೀಟನಾಕ ಕೀಟನಾಶಕ ಔಷಧಿಯನ್ನು ಸಿಂಪಡಿಸಬೇಕು. ಮನೆಯೊಳಗೆ ಸೊಳ್ಳೆ ಪರದೆ, ಸೊಳ್ಳೆ ಬತ್ತಿ, ಬೇವಿನ ಹೊಗೆಯನ್ನು ಉಪಯೋಗಿಸಬೇಕು. ಹೀಗೆ ಮಾಡುವುದರಿಂದ ಸಣ್ಣ ಕಡಿತದಿಂದ ದೊಡ್ಡ ಅಪಾಯವನ್ನು ಎಲ್ಲರೂ ನಾವು ನಮ್ಮ ಮನೆ ಸುತ್ತ ಈ ಥರ ಮಾಡೋದ್ರಿಂದ ಎಲ್ಲ ಸಣ್ಣ ಕಡಿತದಿಂದ ದೊಡ್ಡ ಅಪಾಯನ ನಾವು ನಿಲ್ಲಿಸ್ಬೋದು. ನಾವು ನಮ್ಮ ಮನೆ ಸುತ್ತ ಜಾಗೃತಿ ವಹಿಸಬೇಕು. ಹಾಗೆ ಎಲ್ಲರೂ ಕೂಡ ಸುರಕ್ಷಿತವಾಗಿರಬೇಕು. ನಿಮಗೂ ಕೂಡ ಡೆಂಗ್ಯೂ ಪ್ರಬಂಧ ಹಾಗೂ ಅದರ ಲಕ್ಷಣ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.